ಸ್ನೇಹಿತರೆ, ಈಗ ನಾವು ಕೆರೆತಣ್ಣೂರ್ಗೆ ಹೋಗ್ತಾ ಇದೀವಿ. ಕೆರೆತಣ್ಣೂರಲ್ಲಿ ಏನೇನು ಫೇಮಸ್ ಮತ್ತೆ ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಯಾವ ಜಾಗ ವಿಸಿಟ್ ಮಾಡ್ಬೋದು ಎಲ್ಲ ನಾನು ತೋರಿಸ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ನಾನು ಮತ್ತೆ ನಮ್ಮ ಸ್ನೇಹಿತ ಇಬ್ರು ಕೆರೆತಣ್ಣೂರ್ಗೆ ಹೋಗ್ತಾ ಇದೀವಿ. ನಾನು ಮತ್ತೆ ನಮ್ಮ ಸ್ನೇಹಿತ ಇಬ್ರು ಕೆರೆತಣ್ಣೂರ್ಗೆ ನಮ್ಮೂರಿಂದ, ಇದು ಬೆಳ್ಳಾರಿ ಗ್ರಾಮದಿಂದ ಕೆರೆತಣ್ಣೂರ್ಗೆ ಹೋಗ್ತಾ ಇದೀವಿ. ಇದಿರೋದು ಒಂದು 5 ಕಿಲೋಮೀಟರ್ ಇದೆ ಬೆಳ್ಳಾರಿಯಿಂದ. ಬನ್ನಿ ಹೋಗೋಣ. 100 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ತಾ ಇದೀವಿ. ಬನ್ನಿ ನೋಡದೆ ಅಕ್ಕಪಕ್ಕ ನಮ್ದೇ ಬೈಕ್ ಆಗಿರೋದ್ರಿಂದ ಓಡಾಡ್ಕೊಂಡು ಹಾಕ್ಸ್ಕೊಂಡು ಈಗ ಹೋಗ್ತಾ ಇದೀವಿ. ಇದು ನಮ್ಮೂರಲ್ಲೇ ಇರೋದು, ಬೆಳ್ಳಾಳಲ್ಲಿ ತಿಮ್ಮನಕಟ್ಟೆ ಬಾರಲ್ಲಿ ಇರೋದು ಪೆಟ್ರೋಲ್ ಬಂಕು. ಇಲ್ಲೇ ನೋಡಿ, ಇಲ್ಲೇ ನಾವು ರೈಟ್ ಎತ್ಕೊಂಡು ಹೋಗ್ಬೇಕು. ಇದು ಲಕ್ಷ್ಮೀ ಸಾಗರದಾಣೆ ಹೋಗೋದು ರೋಡು. ಮಹದೇಶ್ಪುರ ರೈಟ್ ಎತ್ಕೊಂಡು ನಾವ್ ಈ ಕಡೆ ಜಟ್ಟಳ್ಳಿ ಮಾರ್ಗವಾಗಿ ಬಂದ್ರೆ ರೈಟ್ ಎತ್ಕೊಂಡು ಹೋಗ್ಬೇಕು, ಪಾಂಡವಪುರ ಮಾರ್ಗವಾಗಿ ಬಂದ್ರೆ ಲೆಫ್ಟ್ ಎತ್ಕೊಂಡು ಹೋಗ್ಬೇಕು. ಲಕ್ಷ್ಮೀ ಸಾಗರ, ನಾವು ಲಕ್ಷ್ಮೀ ಸಾಗರದ ಮೇಲೆ ಹೋಗ್ಬೇಕು ಕೆರೆತಣ್ಣೂರ್ಗೆ. ಇದೇ ಮಾರ್ಗವಾಗಿ ಕುಂಬ್ಳುದೇವಿ ದೇವಸ್ಥಾನ ಸಿಗುತ್ತೆ. ಆ ಮಾರ್ಗದಾಗಿ ಇಲ್ಲಿಂದ 1 ಕಿಲೋಮೀಟರ್ ಲಕ್ಷ್ಮೀ ಸಾಗರದಿಂದ ಕೆರೆತಣ್ಣೂರ್ಗೆ ಹೋಗೋ ಮಾರ್ಗ ಲೆಫ್ಟ್ ಎತ್ಕೊಂಡು ಹೋಗ್ಬೇಕು ನಾವು. ಹಿಂಗ್ ಹೋದ್ರೆ ನಾರಾಯಣಪುರ ಇದೆ ನೋಡಿ. ಕೆರೆತಣ್ಣೂರು ಬೆಟ್ಟ ಗುಡ್ಡ ಎಲ್ಲ ಇದೆ ಇಲ್ಲುವೆ. ನಾವು ಈ ಮಾರ್ಗ ಹೋದ್ರೆ ಇಲ್ಲಿ ಮಳ್ಗಾಡು, ಮಳ್ಳಲ್ಲೆಲ್ಲ ಆಟ ಆಡೋ ಪ್ಲೇಸ್, ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಬಸ್ಗಳೆಲ್ಲ ಬಂದ್ ನಿಂತಿದೆ. ಮತ್ತೆ ಕುಂಬ್ಳುದೇವಿ ದೇವಸ್ಥಾನ ಅಂತಂದಲ್ಲ, ಅದಿದೆ. ಈ ದೇವಸ್ಥಾನದಲ್ಲಿ ತುಂಬಾ ಕಾಲದ್ದು ಇದು ಹೆಸರಿದೆ, ಕುಂಬ್ಳುದೇವಿ ದೇವಸ್ಥಾನ ಅಂತ. ಇಲ್ಲಿ ಕಾರ್ಯ ಆಗ್ಬೋದು, ಫಂಕ್ಷನ್ ಆಗ್ಬೋದು. ಈ ದೇವ್ರಿಗೂ ತುಂಬಾ ಜನ ಭಕ್ತಾದಿಗಳವ್ರೆ, ಪವಿತ್ರವಾದ ದೇವರುಗಳು. ಇದು ಕೆರೆತಣ್ಣೂರಿನ ಬೆಟ್ಟ ಗುಡ್ಡ ಆಗ್ಬೋದು. ಮತ್ತೆ ಇಲ್ಲೆಲ್ಲ ನೀರೆಲ್ಲ ಹರಿತಾ ಇರ್ತದೆ ಯಾವಾಗ್ಲೂ. ನೋಡಿ, ನೀರೆಲ್ಲ ಹೆಂಗ್ ನಿಂತಿದೆ. ಕೆರೆತಣ್ಣೂರಲ್ಲಿ ಯಾವಾಗ್ಲೂ ನೀರಿಲ್ಲ ಅನ್ನಂಗಿಲ್ಲ ಸ್ನೇಹಿತರೆ, ನೀರ್ ಮಾತ್ರ ಬರ್ತಾ ಇರುತ್ತೆ ಯಾವಾಗ್ಲೂ. ಹಸಿರುವಾದ ವಾತಾವರಣ ಸುತ್ತಮುತ್ತ ಕೆರೆತಣ್ಣೂರು ಮತ್ತೆ ಲಕ್ಷ್ಮೀ ಸಾಗರ, ಮಹದೇಶ್ಪುರ ಗ್ರಾಮಸ್ಥರಿಗೆ. ಈ ನೀರು ಸ್ಟೋರೇಜ್ ಆಗೇ ಬರೋದು. ಈ ನೀರು ಯಾವತ್ತೂ ಖಾಲಿ ಆಗೋದಿಲ್ಲ. ಇದು ನೀರು ಎಷ್ಟು ಸ್ಟೋರೇಜ್ ಐತೆ ಅನ್ನೋದನ್ನ ನಾನು ತೋರಿಸ್ತೀನಿ. ಮತ್ತೆ ಬನ್ನಿ, ವಿಡಿಯೋನ ಕೊನೆವರೆಗೂ ನೋಡ್ಕೊಂಡು ಹೋಗೋದ. ನೀರು ಎಲ್ಲೆಲ್ಲೆಲ್ಲ ಹರಿತಾ ಇದೆ ಅನ್ನೋದೇ ಗೊತ್ತಾಯ್ತಲ್ಲ, ಅಷ್ಟು ನೀರಿದೆ. ಇದು ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಸ್ವಿಮ್ಮಿಂಗ್ ಆಡಕ್ಕೆ, ಈಜಾಡಕ್ಕೆಲ್ಲ ಬೇರೆ ಕಡೆಯಿಂದೆಲ್ಲ ಬರ್ತಾರೆ. ಪಾಂಡವಪುರ ಆಗ್ಬೋದು, ಮತ್ತೆ ಸುತ್ತಮುತ್ತ ಹಳ್ಳಿಯವರಾಗ್ಬೋದು. ನೋಡಿ ಸ್ನೇಹಿತರೆ, ಇವೆಲ್ಲ ನೋಡ್ಬೇಕು ಅಂತಂದ್ರೆ ಬೇರೆ ಕಡೆ ನೋಡಿ, ಇದೇ ಕೆರೆತಣ್ಣೂರು. ಇವಾಗೆಲ್ಲ ನೀಟಾಗಿ ರೆಡಿ ಮಾಡೋರೆ. ದೇವಸ್ಥಾನ ಆಗ್ಬೋದು, ಅಂಗಡಿಗಳಾಗ್ಬೋದು, ಎಲ್ಲ ಗಾರೆ ಹಾಕಿ ಜನಗಳು ಸೇಫ್ಟಿ ಮೆಜರ್ಟ್ ಅಂತ ಕಬ್ಬಣಗಳನ್ನ ಹಾಕಿ ನೀಟಾಗಿ ರೆಡಿ ಮಾಡಿದ್ದಾರೆ.
ನೀರ್ ಮಾತ್ರ ಸ್ನೇಹಿತರೆ ಯಾವಾಗ್ಲೂ ಕಮ್ಮಿ ಆಗೋದಿಲ್ಲ. ಮೊದ್ಲೆಲ್ಲ ಇಲ್ಲಿ ಇಳ್ದು ಈಜಾಡ್ತಿದ್ದು, ಇವಾಗೆಲ್ಲ ಕಬ್ಬಣ ಹಾಕಿ ಗ್ರಿಲ್ಲಿಂಗ್ ಹಾಕ್ಸಿ ಯಾರು ಇಳಿದಾಗ ಇಳಿದೇ ಹೋದಂಗೆ ಮಾಡೋರೆ.
ಈಜಿ ಗೀಜ್ ಎಲ್ಲ ಫ್ಯಾಮಿಲಿ ಗಿಮಿಲಿ ಎಲ್ಲ ಹೊಡಿಬೋದು ಮತ್ತೆ.
ಅಣ್ಣ, ಫೋಟೋ ಶೂಟ್ ಎಲ್ಲ ಮಾಡ್ಬೋದು. ಅಂದ್ರೆ ಅಲ್ಲಿ ಪರ್ಮಿಷನ್ ಕೇಳ್ಕೊಂಡು ಹೋದ್ರೆ ಬಿಡ್ತಾರೇನೋ ಫೋಟೋ ಶೂಟ್ಗೆ. ಈಗ ಈ ಕಡೆ ಎಲ್ಲ ಒಟ್ನಲ್ಲಿ ಸ್ವಚ್ಛತೆ ಕಾಪಾಡಕ್ಕೆ ಅಂತ ಅಂದ್ಬಿಟ್ಟು ಇದು ಕ್ಲೋಸ್ ಮಾಡಿ ಆ ಕಡೆ ಓಪನ್ ಮಾಡಿದ್ದಾರೆ ಈಗೆಲ್ಲ. ಈ ಕೆರೆ ತಣ್ಣೂರಲ್ಲಿ ಏನ್ ವಿಶೇಷ ಅಂತಂದ್ರೆ, ಇಲ್ಲಿ ಪವಿತ್ರವಾದ ನೀರು ಮತ್ತೆ ಶುದ್ಧವಾದ ನೀರು, ಮತ್ತೆ ಈ ಕೆರೆ ತಣ್ಣೂರಿನ ಆಳದಲ್ಲಿ ಒಂದು ದೇವರಿನ ವಿಗ್ರಹ ಇದೆ ಅಂತ ತುಂಬಾ ಜನ ಪ್ರಯೋಗ ಮಾಡಿದ್ದಾರೆ, ಮತ್ತೆ ಸಂಶೋಧಕರು ವಿಚಾರಿಸಿದ್ದಾರೆ. ಮತ್ತೆ ಇದರ ಮೆಜರ್ಮೆಂಟ್ ಕಂಡಿಡ್ದಿಲ್ಲ ಇಲ್ಲಿವರೆಗೂ. ಆಳ ಎಷ್ಟದೆ ಏನು ಯಾರು ಸಹ ಇಲ್ಲಿವರೆಗೂ ಕಂಡಿಡಿಯಕ್ಕಾಗಿಲ್ಲ. ಒಂದು ಅಂದಾಜ್ ಮೇಲೆ ಇಷ್ಟ ಐತೆ ಅಷ್ಟೈತೆ ಅಂತ ಹೇಳಿರ್ಬೋದೇ ಹೊರತು ಆಳ ಎಷ್ಟೈತೆ ಏನು ಅಂತ ಯಾರು ಕಂಡಿಡ್ದಿಲ್ಲ. ಕೆರೆತಣ್ಣೂರು ಪವಿತ್ರವಾದ ದೇವರ ವಿಗ್ರಹವನ್ನು ತೊಳಿತಾರೆ. ಮತ್ತೆ ಕುಡಿಯುವ ಶುದ್ಧವಾದ ನೀರು ಸುತ್ತಮುತ್ತ ಹಳ್ಳಿಗಾಗ್ಬೋದು, ಮತ್ತೆ ತರಕಾರಿ ಆಗ್ಬೋದು, ಬೆಳೆಗಾಗ್ಬೋದು, ರೈತರಿಗಾಗ್ಬೋದು ತುಂಬಾ ಅನುಕೂಲ ಆಗುವ ರೀತಿ ಈ ತರ ಡ್ಯಾಮ್ ತರ ರೀತಿನೇ ಮಾಡಿದ್ದಾರೆ. ನೀರ್ ಮಾತ್ರ ಯಾವಾಗ್ಲೂ ಕಮ್ಮಿ ಆಗುದಿಲ್ಲ ಇಲ್ಲಿ. ಇದು ಆಳ ಕಂಡಿಡ್ದಿದ್ರಲ್ಲ, ಅದ್ರ ಮೆಜರ್ಮೆಂಟ್ ಹಾಕಿದ್ದಾರೆ ಗೌರ್ಮೆಂಟ್ನವರು, ಎಷ್ಟೈತೆ ಏನು ಅಂತ ನಾನು ತೋರ್ತೀನಿ, ಬನ್ನಿ ಮುಂದೆ ಹೋಗಿ. ಸ್ನೇಹಿತರೆ, ಪವಿತ್ರವಾದ ಸ್ಥಳದಿಂದ ಇದು ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಕಲ್ ಕಟ್ಟಡ ತರ ಎಲ್ಲ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಮತ್ತೆ ಜನ ಯಾರು ಈಜ್ ಹೊಡಿಬಾರ್ದು ಅಂತ ಮತ್ತೆ ಎಲ್ಲಾನು ಬ್ಯಾರಿಕೇಡ್ ತರ ರೀತಿ ಎಲ್ಲಾನು ಅಳವಡಿಸಿದ್ದಾರೆ. ಇಲ್ಲಿ ಯಾರು ಈಜಾಡುವುದಿಲ್ಲ, ಮತ್ತೆ ದೋಣಿಲಿ ಮೀನ್ ಹಿಡಿಯೋಂಗಿಲ್ಲ. ಹಾಗೆ ಒಳ್ಳೊಳ್ಳೆ ಶೂಟಿಂಗ್ ಮಾಡಿದ್ದಾರೆ ಈ ಪ್ಲೇಸ್ ಇಂದ. ಎಷ್ಟೋ ಸಿನಿಮಾಗಳು ಇಲ್ಲಿಂದನೇ ಬಂದಿರೋದು. ಇಲ್ಲಿರೋದು ಮದಗ ಅಂತ. ಈ ನೀರು ಅಲ್ಲಿ ಡಿಸ್ಟ್ರಿಬ್ಯೂಟರ್ ಆಗುತ್ತೆ ಹರ್ಕೊಂಡು. ಈ ನೀರು ಇಲ್ಲಿಂದನೇ ಹರ್ಕೊಂಡು ಹೋಗೋದು ಪ್ರತಿ ಹಳ್ಳಿಗಳಿಗಾಗ್ಬೋದು, ಮತ್ತೆ ರೈತರುಗಳಿಗೆ ಕುಡಿಯೋಕೆ ಫಿಲ್ಟರ್ ಆಗಿ ಶುದ್ಧವಾಗಿ ಬರೋದೇ ಈ ನೀರು ಮದಗ ಅಂತ. ಹರ್ಕೊಂಡು ಬಲಭಾಗದಲ್ಲಿ ಹರ್ಕೊಂಡು ಹೋಗೋದು. ಇಲ್ಲಿಂದ ಎಷ್ಟೋ ಜನ ಈಜಾಡಕ್ಕೆ ಮತ್ತೆ ಸ್ನಾನ ಮಾಡಕ್ಕೆ ಪವಿತ್ರವಾದ ನೀರು ಅಂತ ಅನ್ಕೊಂಡು ಸುಮಾರು ಜನ ಬಂದಿರ್ತಾರೆ ಇಲ್ಲಿಗೆ. ನೋಡಿ, ಮದ್ಗ ಯಾವ ರೀತಿ ನೀರ್ ಹರ್ಕೊಂಡು ಹೋಗುತ್ತೆ ಎಲ್ಲಾನು ಈ ವಿಡಿಯೋದಲ್ಲಿ ತೋರ್ತೀನಿ. ಯಾರು ಇದನ್ನ ತೋರ್ಸೋದ್ ಕಾರಣ ನೀರು ಯಾವ ಮಾರ್ಗದಲ್ಲಿ ಬರ್ತದೆ ಏನು ಅಂತ ಅದನ್ನ ಇಷ್ಟಪಡ್ತಾ ಇದ್ದೀನಿ.
ಒಂದಪ್ಪ ಬಂದು ಈ ಪುಣ್ಯಕೋಟಿ ನೀರಲ್ಲಿ ಸ್ನಾನ ಮಾಡಿ ನಿಮ್ಗೆ ಆಗಿರುವ ಏನೇ ಕರ್ಮ ಆಗ್ಬೋದು, ದೋಷ ಆಗ್ಬೋದು, ಎಲ್ಲಾನು ಪಾಪ ಗೀಪ ಎಲ್ಲಾನು ಕಳೆದುಕೊಳ್ಳಿ. ಅದಕ್ಕೆ ಈ ವಿಡಿಯೋ ಮಾಡ್ತಾ ಇದೀನಿ. ಕೊನೆಯಲ್ಲಿ ಈ ವಿಡಿಯೋ ನೋಡಿ. ಇದಿರೋದು ಕೆರೆತಣ್ಣೂರು, ಪಾಂಡವಪುರ ತಾಲೂಕು, ಮಂಡ್ಯ ಡಿಸ್ಟಿಕ್ ಅಲ್ಲೇ ಇರೋದು. ನಿಮ್ಗೆ ಏನ್ ಅನ್ನಿಸ್ತು ಅಂತಂದ್ರೆ ಇಲ್ಲೊಂದಪ್ಪ ಬಂದು ಇಲ್ಲಿ ದೇವ್ರನ್ನೇ ತೊಳಿತಾರೆ, ಅಂಥದ್ರಲ್ಲಿ ಮನುಷ್ಯನ ಜನ್ಮ ತೊಳೆಯಕ್ಕಾಗಲ್ವ ಸ್ನೇಹಿತರೆ? ಅರ್ಥ ಮಾಡ್ಕೊಳ್ಳಿ. ಒಂದ ಬಂದು ಇದು ಕೆರೆತಣ್ಣೂರು ಬಂದು ಒಂದಪ್ಪ ನೀವು ಪವಿತ್ರವಾದ ನೀರಲ್ಲಿ ಸ್ನಾನ ಮಾಡಿ, ಇಲ್ಲಿರುವ ದೇವಸ್ಥಾನದಲ್ಲಿ ಪೂಜೆ ಗೀಜೆ ಮಾಡಿಸ್ಕೊಂಡು ಹೋಗಿ ಸ್ನೇಹಿತರೆ. ತಣ್ಣೂರ್ ಕೆರೆ ಅಂತ. ಉದ್ದ ಮೇಲೆ 500, ಎತ್ತರ 400, ಉದ್ದ ಕೆಳಗೆ 300. ಅಚ್ಚುಕಟ್ಟು ಅಂತ ಮೊದಲು 750 ಎಕರೆ ಇತ್ತು. ಗೋರ್ಮೆಂಟ್ ಸರ್ವೆ ಪ್ರಕಾರ ಈಗಿನ ವಿಸ್ತರಣೆ 1390 ಎಕರೆ ಇದೆ. ಕೆರೆ ಫುಲ್ಲು ಕೆರೆ ತಣ್ಣೂರು ಅನ್ನೋದು ಇದಕ್ಕೆ ಸ್ನೇಹಿತರೆ. ಇಲ್ಲಿ ನೋಡಿ, ಜನರು ಪೂಜೆಗಾಗ್ಬೋದು, ಅವರ ದೇವರ ಮೆರವಣಿಗೆಗಾಗ್ಬೋದು, ಎಲ್ಲದಕ್ಕೂ ಬರ್ತಾರೆ. ಇದೇ ದೇವಸ್ಥಾನ ಕೆರೆತಣ್ಣೂರಿನಲ್ಲಿ. ತುಂಬಾ ಪುರಾತನ ಕಾಲದ ದೇವಸ್ಥಾನಗಳು, ಹಳೆ ಕಾಲದ ಕಟ್ಟಡಗಳು ನಿರ್ಮಾಣ ಆಗಿರುವುದು ಜನಗಳ ಪ್ರೀತಿಯ ಆರೈಕೆಯಿಂದ. ಮತ್ತೆ ಇಲ್ಲಿ ದೇವ್ರನ್ನ ವಿಗ್ರಹನೇ ತೊಳಿತಾರೆ ಬಂದು. ನೋಡಿ ಸ್ನೇಹಿತರೆ, ಇಲ್ಲಿ ದೇವ್ರ ವಿಗ್ರಹನ ತೊಳಿತಾ ಇದ್ದಾರೆ. ಮತ್ತೆ ಪವಿತ್ರವಾದ ನೀರು, ಅವ್ರ ಊರಿಗೆ ದೇವ್ರನ್ನ ತಗೊಂಡ್ ಹೋಗೋದಾಗ್ಬೋದು. ನೋಡಿ, ದೇವ್ರನ್ನ ವಿಗ್ರಹ ತೊಳಿತಾ ಇದಾರೆ. ಮತ್ತೆ ಇಲ್ಲಿಂದ ನೀರ್ನ ತಗೊಂಡ್ ಹೋಗ್ತಾರೆ. ಮದ್ಗ ತೋರಿಸ್ತೀನಿ ಅಂತ ಹೇಳಿದೆ. ಆ ಮದ್ಗ ತೋರ್ಸಕ್ಕೆ ಈಗ ಹೋಯ್ತಾ ಇರೋದು. ಬನ್ನಿ, ಮದ್ಗ ತೋರಿಸ್ತೀನಿ. ಇಲ್ಲಿ ಎಷ್ಟ್ ಜನ ಸ್ನಾನ ಮಾಡ್ತಾರೆ ಏನು ಅನ್ನೋದೆಲ್ಲ ಗೊತ್ತಾಯ್ತದೆ. ಇಲ್ಲಿ ಇಲ್ಲಿಂದಾನೇ ನೀರ್ ಬರೋದು. ಮದ್ಗ ಅಂತ ಹೇಳಿದ್ನಲ್ಲ ಸ್ನೇಹಿತರೆ, ಇದೆ ಅದು ಮದ್ಗ, ನೀರ್ ಹರಿಯೋದು. ಈ ನೀರಲ್ಲಿ ಎಷ್ಟು ಜನ ಸ್ನಾನ ಮಾಡ್ತಾ ಇರ್ತಾರೆ ಅಂದ್ರೆ, ಪವಿತ್ರವಾದ ನೀರಾಗಿರೋದ್ರಿಂದ ಎಲ್ಲಾರು ಬಂದು ನೀರ್ ಸ್ನಾನ ಮಾಡ್ತಾ ಇರ್ತಾರೆ.
ಈಗೇನ್ ನೋಡ್ತಾ ಇದ್ದೀರಾ ನೀವು ಇದನ್ನ, ಇದು ಕೆರೆತಣ್ಣೂರು. ಕೆರೆತಣ್ಣೂರಲ್ಲಿ ಇದು ಶಂಕರಾಚಾರ್ಯ ಅಂತ ಅವ್ರದ್ದು ಸ್ಟ್ಯಾಚು ಇದು. ಇದು ಈಗ ರೀಸೆಂಟ್ ಆಗಿ ಪ್ರತಿಮೆನ ನಿರ್ಮಿಸಿರೋದು. ಈಗ ಮತ್ತೆ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಇದು ಕೆರೆತಣ್ಣೂರು ಮೇನ್ ರೋಡ್ ಆಗಿರೋದು. ಇದು ಹಿಂಭಾಗ ಹೋದ್ರೆ ಕೆರೆತಣ್ಣೂರ್ಗೆ ಹೋಗುತ್ತೆ. ಇದು ಮುಂದೆ ರೈಟ್ ಕಟ್ ಆದ್ರೆ ಶಂಕರಾಚಾರ್ಯ ಅವರಾದಂತ ಅವರು ಆಶ್ರಮ ಸಿಗುತ್ತೆ. ಮತ್ತೆ ಅವರ ಪ್ರತಿಮೆ ಇರುತ್ತೆ. ಪ್ರತಿಮೆಯನ್ನು ವೀಕ್ಷಣೆ ನೋಡೋಣ. ಈಗ ರೀಸೆಂಟ್ ಆಗಿ ಮಾಡಿರೋದು ಪ್ರತಿಮೆಯನ್ನು. ಬನ್ನಿ, ಅಲ್ಲಿ ತೋರಿಸ್ತೀನಿ ಶಂಕರಾಚಾರ್ಯ ಅವ್ರದ ಪ್ರತಿಮೆನ. ಬನ್ನಿ. ಇದೇ ಶಂಕರಾಚಾರ್ಯ ಅವ್ರದ ಪ್ರತಿಮೆ ಇದು, ಸ್ಟ್ಯಾಚು ಅವ್ರದ್ದು. ಇಲ್ಲಿ ಇದೇನಂದ್ರೆ ಅವ್ರ ಕಾಲೇಜ್ ಇದು. ಕಾಲೇಜಿಂದ ಇದು ಸ್ಟ್ಯಾಚು ಸುಮಾರು ವರ್ಷಗಳಿಂದ ಐತೆ ಸ್ಟ್ಯಾಚು. ಈಗ ರೀಸೆಂಟ್ ಆಗಿ ಎಲ್ಲ ಪ್ರತಿಮೆನ ಈಗ ರೀಸೆಂಟ್ ಆಗಿ ಎಲ್ಲ ನಿರ್ಮಾಣ ಮಾಡಿರೋದು. ಈಗ ನೋಡೋಣ, ಅಲ್ಲಿಗೆ ಹೋಗ್ತಾ ಇದೀವಿ, ಬನ್ನಿ. ಅದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಇದು. ಅಪ್ಪನ ದೇವಸ್ಥಾನನೂ ಇದೆ. ಮೇಲೆ ಹೋಗ್ಬೇಕು. ಅಲ್ಲಿ ಮೇಲೆ ಏನ್ ಬೆಟ್ಟ ಕಾಣ್ತಿದೆ ನೋಡಿ, ಆ ಬೆಟ್ಟದ ಮೇಲೆ ತಿಮ್ಮಪ್ಪನ ದೇವಸ್ಥಾನ ಇರೋದು. ಅಷ್ಟೊಂದ್ ದೂರ ಹತ್ತಕ್ ಆಗಲ್ಲ. ಅದಕ್ಕೋಸ್ಕರ ನಾವ್ ಇಲ್ಲಿ ಶಂಕರಾಚಾರ್ಯ ಅವ್ರದ್ದು ಸ್ಟ್ಯಾಚು ತೋರಿಸ್ತೀವಿ ಅಷ್ಟೇ. ಅಲ್ಲಿಗಂಟ ಹೋಗ್ಬೇಕು ಅಂದ್ರೆ ಎನರ್ಜಿ ಇಲ್ಲ. ಅದಕ್ಕೋಸ್ಕರ ನಾವ್ ಇಷ್ಟೇ ಏನಿದೆ ಇಷ್ಟೇ. ಇಲ್ಲಿ ನೋಡ್ಕೊಳ್ಳಿ, ಈಗ ಇಲ್ಲಿಂದ ಹೋಗಿ ಗಾಡಿ ಪಾರ್ಕ್ ಮಾಡ್ಬಿಟ್ಟು ಅಲ್ಲಿ ಶಂಕರಾಚಾರ್ಯ ಅವ್ರದ್ದು ಸ್ಟ್ಯಾಚು ತೋರಿಸ್ತೀನಿ ಬನ್ನಿ. ಏನ್ ನೋಡ್ತಾ ಇದೀರಾ, ಇದು ಶಂಕರಾಚಾರ್ಯ ಸ್ಟ್ಯಾಚು ಆಗಿರೋದು. ಅಕ್ಕಪಕ್ಕ ಇರೋದ್ರಿಂದ ಗಾರ್ಡನ್ ಎಲ್ಲ ತುಂಬಾ ನೀಟಾಗಿ ಸ್ವಚ್ಛತೆಯನ್ನ ಕಾಪಾಡಿದ್ದಾರೆ. ಗಿಡ ಮರಗಳನ್ನು ತುಂಬಾ ಬೆಳೆಸಿದ್ದಾರೆ ಇಲ್ಲಿ. ಫಸ್ಟ್ ಕೊಡ್ತಾ ಇರೋದು ಇಲ್ಲಿ ನ್ಯಾಚುರಲ್ಗೆ, ಫಸ್ಟ್ ನ್ಯಾಚುರಲ್ಗೆ ಆದ್ಯತೆ ಕೊಟ್ಟಿದ್ದಾರೆ. ಇಲ್ಲಿ ಸ್ಟ್ಯಾಚು ಇರೋದ್ರಿಂದ ಪಾದರಕ್ಷೆಗಳನ್ನು ಒಳಗಡೆ ತಗೋಂಗಿಲ್ಲ, ಇಲ್ಲೇ ಸ್ಟ್ಯಾಚು ಇಲ್ಲೇ ಬಿಡ್ಬೇಕು. ಇದು ಈಗೇನ್ ನೋಡ್ತಾ ಇದ್ರೆ ನೋಡಿ, ಇಲ್ಲೇ ಇದೆ ಭಕ್ತನಾದ ರಾಮಾರ್ಜುನ. ಇಲ್ಲೇನ್ ವಿಗ್ರಹ ಇದೇನ್ ನೋಡ್ತಾ ಇದ್ದೀರಾ, ಯದುಗಿರಿ ಯುವರಾಜ್ ಯುವತಿರೇಜ್ ನಾರಾಯಣ ರಾಮಾರ್ಜುನ ಸ್ವಾಮೀಜಿಗಳ ತೀರ್ಥ ಸ್ವಾಮೀಜಿ ಅಮೃತ ಹಸ್ತದಿಂದ ಇದನ್ನ ನಾಮಕರಣ ಮಾಡಿದ್ದಾರೆ ಇದನ್ನ. ಇದೇ ಶಂಕರಾಚಾರ್ಯದು. ಸುಮಾರು ಪ್ರವಾಸೋದ್ಯಮ ಇಲಾಖೆಯಿಂದ ಎಲ್ಲ ಅಚ್ಚುಕಟ್ಟಾಗಿ ನೀಟಾಗಿ ಸ್ವಚ್ಛತೆಯಿಂದ ಕಾಪಾಡ್ತಿದ್ದಾರೆ. ಇದೇನ್ ಮುಂಭಾಗ ಇರೋದು ಕೊಳ ಇದು. ತಗೋ. ಇದೇನ್ ನೋಡ್ತಾ ಇದ್ದೀರಾ, ಈ ಸ್ಟ್ಯಾಚು ಶಂಕರಾಚಾರ್ಯ ಅವ್ರದ್ದು 2017ನೇ ಇಸ್ವಿಲಿ ಓಪನಿಂಗ್ ಆಗಿರೋದು. ಇಲ್ಲಿಗೆ ಲೆಕ್ಕ ತಗೊಂತಂತಂದ್ರೆ ಅದು ಒಂದು 8 ವರ್ಷ ಆಗಿದೆ. 8 ವರ್ಷದಿಂದನೂ ಎಲ್ಲಾ ತರ ಸೌಲಭ್ಯಗಳಿದೆ. ಆದ್ರೂ ನೋಡಿ, ನೀವೇ ನೋಡ್ತಾ ಇದ್ದೀರಾ ನೋಡಿ, ಇಲ್ಲಿ ರೋಡ್ ನೋಡಿ, ಯಾವ್ದೇ ತರ ಸಿಮೆಂಟ್ ರೋಡು, ಪ್ರತಿಯೊಂದು ಎಲ್ಲಾ ತರ ಅನುಕೂಲವಿದೆ. ಆದ್ರೆ ತುಂಬಾ ಚೆನ್ನಾಗಿ ಇದ್ದೀರಾ ನೀವು ಇದನ್ನ. ನಂಬಿ ನಾರಾಯಣ ಸ್ವಾಮಿ ದೇವಸ್ಥಾನ ಇದು ಕೆರೆ ತೊಣ್ಣೂರಲ್ಲಿರೋದು. ಈ ವಿಗ್ರಹ ಸಾವಿರಾರು ಇತಿಹಾಸ ಉಳ್ಳದು. ಮತ್ತೆ ಈ ವಿಗ್ರಹನ ಶಂಕರಾಚಾರ್ಯವರು ನಿರ್ಮಿಸಲಾಗಿತ್ತು.